Hi, hello friends, welcome to Suguna's channel. ನಾನು ಇವತ್ತು ಮನೇಲೇ ಹೇಗೆ ರೆಸ್ಟೋರೆಂಟ್ ಸ್ಟೈಲಿನ ಕ್ರಿಸ್ಪಿ ಚಿಕನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬಹಳಷ್ಟು ಜನ ಈ ರೆಸಿಪಿನ ಮನೇಲೇ ಟ್ರೈ ಮಾಡಿರ್ತೀರಾ, but crispy and crunchy layer ಬಂದಿರಲ್ಲ. ನಾನು ಸಿಂಪಲ್ ಆ್ಯಂಡ್ ಈಸಿ ಟ್ರಿಕಲ್ಲಿ ಹೇಗೆ ಮಾಡ್ಬೋದು ಮನೇಲೇ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪಾಸ್ ಮಾಡದೆ ಕೊನೆವರೆಗೂ ನೋಡಿ, because every frame in this video is very important. Come, let's begin. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬೌಲ್ಗೆ ಹಾಫ್ ಕೆಜಿ ಬೋನ್ಲೆಸ್ ಚಿಕನ್ನ ಸ್ಟ್ರಿಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. 2 spoon red chilli powder, 1 spoon oregano powder, half spoon chicken masala, 1 spoon aromatic powder, 1 spoon salt. ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿನಿಮಮ್ ಹಾಫ್ ಆನ್ ಅವರ್ ರೆಫ್ರಿಜರೇಟಲ್ಲಿ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಇಲ್ಲಿ ಮತ್ತೊಂದು ಟ್ರೇಗೆ half KG maida, 1 spoon red chilli powder, 1 spoon chicken masala, 1 spoon oregano powder, 1 spoon black pepper, 1 spoon aromatic powder, pinch of salt. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿಕೊಂಡು ಸ್ಟ್ರೈನ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಬೌಲ್ಗೆ ಒಂದು ಗ್ಲಾಸ್ ಆಫ್ ವಾಟರ್, ಒಂದು ಎಗ್ಗು ಬೀಟ್ ಮಾಡ್ಕೊಂಡು ಇಟ್ಕೋಬೇಕು. ಈ ಎಗ್ನ ನಾನು ಕೋಟ್ ಆಗಿರೋ ಚಿಕನ್ನ ಡಿಪ್ ಮಾಡೋದಕ್ಕೆ ಎಗ್ ವಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮ್ಯಾರಿನೇಟ್ ಆಗಿರೋ ಚಿಕನ್ನ ಈ ರೀತಿ ಕೋಟ್ ಮಾಡ್ಕೋಬೇಕು. ಕೋಟ್ ಆಗಿರೋದನ್ನ ಎಕ್ಸಸ್ ಫ್ಲೋರ್ನ ಈ ರೀತಿ ಸ್ಟ್ರೈನ್ ಮಾಡ್ಕೋಬೇಕು. ಕೋಟ್ ಆಗಿರೋ ಚಿಕನ್ನ ಎಗ್ ವಾಟರ್ಗೆ ಡಿಪ್ ಮಾಡಿ ಸೆಕೆಂಡ್ ಕೋಟ್ನ ರೆಡಿ ಮಾಡ್ಕೊಳ್ಳೋಣ. ಸೆಕೆಂಡ್ ಕೋಟ್ ಮಾಡಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಈ ರೀತಿ ಎಲ್ಲ ಚಿಕನ್ನಿಗೆ ಕೋಟ್ ಮಾಡ್ಕೋಬೇಕಾಗತ್ತೆ. ಕೋಟ್ ಮಾಡಿ ನಿಧಾನಕ್ಕೆ ಈ ರೀತಿ ಸ್ಕ್ವೀಸ್ ಮಾಡ್ಕೋಬೇಕಾಗತ್ತೆ. ಸ್ಕ್ವೀಸ್ ಮಾಡ್ಕೊಂಡಾದ್ಮೇಲೆ ಚಿಕನಲ್ಲಿರೋ ಮಾಯಿಶ್ಚರ್ ಎಲ್ಲ ಈ ಕೋಟ್ಗೆ ಬ್ಲೆಂಡ್ ಆಗಿ ಈ ರೀತಿ ಟೆಕ್ಸ್ಚರ್ ಫಾರ್ಮ್ ಆಗುತ್ತೆ. ಆವಾಗಲೇ ನಿಮಗೆ ಈ ರೀತಿ ಟೆಕ್ಸ್ಚರ್ ಬರೋದು, ಇಲ್ಲಾಂದರೆ ಬರೋದಿಲ್ಲ. ನಂತರ ಕಾದಿರೋ ಎಣ್ಣೆಗೆ 8 to 10 minutes low ಫ್ಲೇಮಲ್ಲೇ ಡೀಪ್ ಫ್ರೈ ಮಾಡಬೇಕು. ಲಿಡ್ನ ಕ್ಲೋಸ್ ಮಾಡಿಕೊಂಡು. ವಿತ್ ಬೋನ್ ಚಿಕನ್ ಆಗಿದ್ದರೆ 12 to 14 minutes fry ಮಾಡ್ಕೋಬೇಕು. Finally, crispy crunchy chicken is ready. ತುಂಬ ಈಸಿ ಇರುತ್ತೆ ಆ್ಯಂಡ್ ಆಲ್ಸೋ ವೆರಿ ಟೇಸ್ಟಿ. ಮನೇಲೇ ಮಾಡಿಕೊಂಡು ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಡೋ ರೆಸಿಪಿನ ನೋಟಿಫಿಕೇಷನ್ ಬರುತ್ತೆ. See you in my next video. Until then, take care, bye.